ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಮಾಡುವ ಏಕೈಕ ತಂತ್ರ. ಒಂದೇ ದಿನದಲ್ಲಿ ನೀವು ಇಷ್ಟಪಟ್ಟವರನ್ನು ಹಾಗೂ ಪ್ರೀತಿಸುವ ಪ್ರೀತಿಸುವವರನ್ನು ವಶೀಕರಣ ಮಾಡಿಕೊಳ್ಳಬಹುದು. ಮನೆಯಲ್ಲಿ ಈ ಕೂಡಲೇ ಮಾಡಿ, ಇದು ಸತ್ಯ. ವೀಕ್ಷಕರೇ, ಸ್ತ್ರೀ ನಿಮಗೆ ಮೋಸ ಮಾಡಿ ಹೋಗಿದ್ದಾರಾ ಅಥವಾ ನಿಮಗೆ ಪ್ರೀತಿ ಮಾಡಿ ನೀವು ಸಾಯೋವರೆಗೂ ನಿಮಗೆ ಮದುವೆ ಆಗ್ತೀನಿ ಅಂತ ಮೋಸ ಹೋಗಿದ್ದಾರಾ? ಹೌದಾ? ಹಾಗಾದರೆ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಅಂದರೆ ಒಂದು ಕ ಬಿಳಿ ಹಾಳೆ ತೊಗೊಳ್ಳಿ, ಬಿಳಿ ಹಾಳೆ, ಹೌದಾ? ಬಿಳಿ ಹಾಳೆ ಮೇಲೆ ಅಲ್ಲಿ ನಿಮ್ಗೇನು ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ಥರ ಅದೊಂದು ಪಟ್ಟೆಯನ್ನು ಹಾಕೊಳ್ಳಿ, ಚೌಕ್ ಬಾಕ್ಸು, ಹೌದಾ? ಹಾಕಿಬಿಟ್ಟು ಮೊದಲಿಗೆ ಸ್ತ್ರೀ ವಶೀಕರಣ ಕಾಮರಾಜ ಯಂತ್ರ ಅಂತ ಹಾಕಿಬಿಟ್ಟು ಅದರ ಕೆಳಗಡೆ ಅದರ ಒಂದು ಚೌಕ್ ಬಾಕ್ಸನ್ನು ಹಾಕಿಬಿಟ್ಟು ಅದರಲ್ಲಿ ಏನಿದೆ ಅದೇ ನೀವು ಬರೆಯಬೇಕು, ಹೌದಾ? ಅದರಲ್ಲಿ ಏನಿದೆ ನೀವು ಅದೇನ ಬ ಅದೇ ಬರೀಬೇಕು, ಅದೇ ಥರ ಇರಬೇಕು ಸೇಮ್. ಇಲ್ಲಪ್ಪ ಅಂದರೆ ನೀವು ಹೊರಗಡೆ ಅದನ್ನು ಪ್ರಿಂಟ್ ಮಾಡಿಸಿದ್ರೆ ಸಾಕು, ಹೌದಾ? ಅದನ್ನು ತೊಗೊಂಡ್ಬಿಟ್ಟು ವೀಕ್ಷಕರೇ, ಆ ನಿಮ್ಮ ಮನೆಯಲ್ಲಿ ಮಾಡಬೇಕು, ನಿಮ್ಮ ಒಂದು ರೂಮು, ಹೌದಾ? ಮನೆಯಲ್ಲಿ ಹಾಂ ಇಟ್ಕೊಂಡ್ಬಿಟ್ಟು, ಹೌದಾ, ಅದರ ಎಡಭಾಗ ಬಲಭಾಗ ಒಂದು ಲಿಂಬೆಹಣ್ಣು, ಆ ಲಿಂಬೆಹಣ್ಣಿನ ಮೇಲೆ ನಿಮ್ಮ ಹೆಸರು, ಮತ್ತೊಂದು ಲಿಂಬೆಹಣ್ಣಿನ ಮೇಲೆ ಸ್ತ್ರೀ ಹೆಸರು ಬರೆಯಬೇಕು. ಬರೆದುಬಿಟ್ಟು ವೀಕ್ಷಕರೇ, ಅದರ ಮುಂದುಗಡೆ ಕೂತ್ಕೊಂಡ್ಬಿಟ್ಟು ಒಂದು ನೂರ ಒಂದು ಬಾರಿ ಒಂದು ಮಂತ್ರ ಹೇಳಿದ ಸಾಕು ವೀಕ್ಷಕರೇ, ಕೇವಲ ಒಂದೇ ಗಂಟೆಯಲ್ಲಿ ಆ ಸ್ತ್ರೀ ನಿಮಗೆ ವಶ ಆಗುತ್ತಾರೆ, ಹೌದಾ? ಆ ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ ಹೇಳ, ಓಂ ಮೋಹಿನಿ ವಶಂ, ಓಂ ಅಷ್ಟಸಿದ್ಧಿ ಗಂಗಾ ವಶಂ, ಓಂ ಭಗವತಿ ಗಾಯತ್ರಿಯೇ ನಮಂ ನಮಂ ವಶಂ ಪಟ್ ಸ್ವಹ. ಈ ಮಂತ್ರ ನೀವು ನೂರು ಬಾರಿ ಹೇಳಿದರೆ ಸಾಕು, ಆ ಒಂದು ಸ್ತ್ರೀ ನಿಮಗೆ ಕೇವಲ ಒಂದೇ ದಿನದಲ್ಲಿ ನಿಮಗೆ ವಶ ಆಗುತ್ತಾರೆ. ಅದು ಹೇಗಪ್ಪ ಅಂದರೆ, ನೀವಾಗ ನೀವೇ ಎಲ್ಲ ಅವರಾಗ ಬಂದು ನೀವು ನಾನು ನಿಮ್ಮ ತುಂಬ ಇಷ್ಟಪಡ್ತೀನಿ ಹೇಳಬೇಕು, ನೀವು ಬಿಟ್ಟು ಅವ್ರು ಬಿಡಲ್ಲ ಸಾಯೋವರೆಗೂ, ಹೌದಾ? ಇಷ್ಟೇ ವೀಕ್ಷಕರೇ, ಇದೊಂದು ಸಣ್ಣ ಕೆಲಸ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಮಾಡ್ಬೇಕಂತ ಹೇಳ, ಸೋಮವಾರ ರಾತ್ರಿ ಮಾಡಬೇಕು, ಹನ್ನೊಂದು ಗಂಟೆ ಸುಮಾರು, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರುಜಿ ಇದ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಣ್ಣು ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.